ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಹಾಗೆ ಪಲಾವ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಸಬ್ಬಸಿಗೆ ಸೊಪ್ಪು ನಿದ್ರಾಹೀನತೆ, ಮಲಬದ್ಧತೆ, ಮುಟ್ಟಿನ ಸಮಸ್ಯೆ, ಮೂಳೆಗಳ ಆರೋಗ್ಯಕ್ಕೆ ಯಾವ ರೀತಿ ಆರೋಗ್ಯಕರ ಆಹಾರ ಅಂತಲೂ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಬ್ಬಸಿಗೆ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಥವಾ ಡಿಲ್ ಲೀವ್ಸ್, ಇದನ್ನು ವೈಜ್ಞಾನಿಕವಾಗಿ ಅನಿತಮ್ ಗ್ರಾವಿಯೋಲೆನ್ಸ್ ಅಂತ ಹೇಳಿ ಕರೀತಾರೆ. ನಾನು ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ತೊಗೊಂಡಿದ್ದೆ. ಎರಡು ಪಾರ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಪಲ್ಯಕ್ಕೆ ಒಂದು ಪಲಾವ್ಗೆ. ಮೊದಲಿಗೆ ನಾನು ಒಂದು ಗ್ಲಾಸಷ್ಟು ಅಲಸಂಡೆ ಕಾಳನ್ನ ತೊಗೊಂಡು ನೆನೆಸಿಟ್ಟಿದ್ದೆ. ನೋಡಿ, ಅದು ಸ್ವಲ್ಪ ಸ್ಮೂತ್ ಆಗಿದೆ. ಸೊ ಈಗ ಅದನ್ನು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಅಥವಾ ನಾವು ತಪ್ಪಲೆಯಲ್ಲೂ ಬೇಯಿಸ್ಕೋಬೋದು. ನಾನು ಅದನ್ನು ವಿಷಲ್ ಕೂಗಿಸ್ತಿಲ್ಲ, ಹಾಗೆ ಪಾತ್ರೆಯಲ್ಲಿ ನೀರನ್ನ ಹಾಕಿ ಕುದಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನಾವು ಬೇಯಿಸ್ಕೋಬೋದು ಆರಾಮಾಗಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯಿಸಿದ್ರೆ ಬೇಗನೆ ಬೆಂದುಬಿಡುತ್ತೆ. ಇನ್ನು ಡಿಲ್ ಲೀವ್ಸಲ್ಲಿ ತುಂಬಾ ಎಸೆನ್ಷಿಯಲ್ ಆಯಿಲ್ ಇರೋದ್ರಿಂದ ಆಯುರ್ವೇದದಲ್ಲಿ ಇದನ್ನು ಸಾಕಷ್ಟು ಕಾಯಿಲೆಗೆ ಔಷಧಿಯಾಗಿ ಬಳಸ್ತಾರೆ. ಕುದೀತಾ ಇದೆ ಅಲಸಂಡೆ ಕಾಳು. ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ನಾನು ಅದನ್ನು ಒಂದು ಸ್ವಲ್ಪ ಕಾಳು ತೆಕ್ಕೊಂಡು ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತ ಹೇಳಿ. ಬೆಂದಿದೆ. ಓಕೆ, ಸಬ್ಬಸಿಗೆ ಸೊಪ್ಪಲ್ಲಿ ಪಾಲಿಸಿಟನಲ್ ಇದೆ. ಇದು ನೈಸರ್ಗಿಕವಾಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿನ ಹೊಂದಿದೆ. ನಾನು ಆ ಲೀವ್ಸ್ನ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಕೆಸರೆಲ್ಲ ಇರೋದ್ರಿಂದ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಜನರಲ್ಲಾಗಿ ಡಿಲ್ ಲೀವ್ಸ್ನ ಬೆನಿಫಿಟ್ಸ್ ಹೇಳೋಕ್ಕೆ ಬಂದರೆ, ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಹಾಗೆ ಮೂಳೆಗಳ ಆರೋಗ್ಯನ ಕಾಪಾಡುತ್ತೆ. ಇದು ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯ ಔಷಧಿ ಮತ್ತು ಆಹಾರ. ಹೊಟ್ಟೆ ನೋವು ಬಂದರೂ ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಯಾರಿಗೆ ಬರುತ್ತೋ ಅವರು ಇದನ್ನು ತಿನ್ನೋದ್ರಿಂದ ಅದು ಸಮರ್ಪಕವಾಗುತ್ತೆ. ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೂಡ ಇದನ್ನು ತಿನ್ನಬಹುದು. ಹಾಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಯಾರ್ಯಾರಿಗಿದೆಯೋ ಅವರಿಗೂ ಕೂಡ ಇದು ತುಂಬಾ ಒಳ್ಳೆಯ ಆರೋಗ್ಯಕರ ಹೋಮ್ ರೆಮಿಡಿ. ಇವಾಗ ನಾನು ಫಸ್ಟಿಗೆ ಪಲ್ಯ ಮಾಡ್ತಿದ್ದೀನಿ. ಇದಕ್ಕೆ ಏನೇನು ಬೇಕೋ ನಾನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಕೆಂಪು ಮೆಣಸಿನ್ಕಾಯಿ 2, ಬೆಳ್ಳುಳ್ಳಿ 6ರಿಂದ ಒಂದು 7 ಎಸಳು, ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಕೆಲವೊಂದು ಸಲ ತುಂಬ ಹೊಟ್ಟೆ ಹಸಿವಿರುತ್ತೆ, ಆದರೆ ನಾವು ಊಟ ಮಾಡಲ್ಲ. ಕೆಲಸದ ಒತ್ತಡನೋ ಅಥವಾ ಬೇರೆ ಥರ ಟೆನ್ಷನಿಂದನೂ ಊಟ ತಿಂಡಿ ಏನೂ ಕರೆಕ್ಟ್ ಟೈಮಿಗೆ ಮಾಡಿರಲ್ಲ. ಹಾಗಾಗಿ ಜೀರ್ಣಶಕ್ತಿ ಏನಾಗಿರುತ್ತೆ, ಕಡಿಮೆ ಆಗಿರುತ್ತೆ, ಅಥವಾ ತಿಂದಿದ್ದ ಆಹಾರ ಸರಿಯಾಗಿ ಜೀರ್ಣ ಆಗಿರಲ್ಲ. ಆವಾಗ ಕರುಳಿನ ಚಲನೆಗೆ ಮತ್ತು ಜೀರ್ಣಾಂಗ ಪ್ರಕ್ರಿಯೆಗೆ ಈ ಒಂದು ಸಬ್ಬಸಿಗೆ ಸೊಪ್ಪು ತುಂಬಾ ಒಳ್ಳೆಯದು. ಈಗ ನಾನು ಹಸಿರು ಮೆಣಸಿನ್ಕಾಯಿ 2 ಹಾಕ್ಕೊತಾ ಇದ್ದೀನಿ.
ಮತ್ತು ಒಂದು ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಇದು ರಿಚ್ ಇನ್ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳು ಬಲವಾಗುತ್ತೆ. ಹಾಗೆ ಮೂಳೆಗಳು ಸರಿಯಾಗಿ ಬೆಳವಣಿಗೆ ಆಗೋದ್ರ ಜೊತೆಗೆ ಮೂಳೆ ಏನಾದರೂ ಗಾಯ ಆಗಿದ್ದರೆ ಅದು ಬೇಗನೆ ರಿಕವರಿ ಆಗುತ್ತೆ. ನಾನಿವಾಗ ಅರಿಶಿನ ಪುಡಿ ಹಾಕಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಡಯಾಬಿಟಿಸ್ ಇರೋರಿಗೆ ರಕ್ತದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಹಾಗೆ ಇನ್ಸುಲಿನ್ ಪ್ರತಿರೋಧತನನ ಕೂಡ ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈಗ ನಾನು ಒಂದು ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಎರಡನ್ನೂ ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕು. ಇದರಲ್ಲಿ ವಿಟಮಿನ್ ಬಿ ಮತ್ತು ಫ್ಲೇವನಾಯ್ಡ್ಸ್ ಇರೋದ್ರಿಂದ ಇನ್ಸೋಮಿಯಾ ಅಥವಾ ನಿದ್ರಾಹೀನತೆ ಸಮಸ್ಯೆ ಇರೋರಿಗೆ ಮೆದುಳಿನ ಮೇಲೆ ಉತ್ತಮ ಪ್ರಭಾವ ಬೀರುತ್ತೆ. ಹಾಗೆ ಬಾಡಿಯಿಂದ ಹಾರ್ಮೋನ್ನ ಉತ್ಪಾದಿಸಿ ರಾತ್ರಿ ನಿದ್ದೆ ಬರೋ ಹಾಗೆ ಮಾಡುತ್ತೆ. ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬೇಯಿಸಿದ್ದೆ, ಚೆನ್ನಾಗಿ ಬೆಂದಿತ್ತು ಅದು. ಇವಾಗ ಬೇಯಿಸ್ಕೊಂಡಿರುವಂತಹ ಅಲಸಂಡೆ ಕಾಳನ್ನ ಹಾಕಿ ಹಾಗೆ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಸಂಧಿವಾತ ಮತ್ತು ಉರಿಯೂತಕ್ಕೂ ಕೂಡ ಒಳ್ಳೆಯ ಔಷಧಿ. ನಿದ್ದೆ ಬರಲ್ಲ ಅಂತ ಹೇಳಿ ಗೋಳಾಡ್ತಿರೋರು ಇದನ್ನು ನೀರಲ್ಲಿ ಚೆನ್ನಾಗಿ ಕುದಿಸಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಕುಡಿಯೋದ್ರಿಂದ ನಿದ್ದೆ ಚೆನ್ನಾಗಿ ಮಾಡ್ಕೋಬೋದು. ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಸಬ್ಬಸಿಗೆ ಸೊಪ್ಪನ್ನ ಹಾಕಿ ಸ್ಟಿರ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ 15 to 20 minutes ಬೇಯಿಸಿದರೆ ಸಾಕು, ಬೇಗ ಬೆಂದ್ಬಿಡುತ್ತೆ. ಇನ್ನು ಸಬ್ಬಸಿಗೆ ಸೊಪ್ಪಲ್ಲಿ ಫೆಲಾಂಡ್ರಿನ್, ಡಿಲ್ ಈಥರ್, ಕಾರ್ವೋನ್, ಲಿಮೋನಿನ್ ಕೂಡ ಇದೆ. ಇದು vitamin A, vitamin C, vitamin D ಮತ್ತು ರೈಬೋಫ್ಲೇವಿನ್ನ ಹೊಂದಿದೆ. ಇದು rich in iron, copper, potassium, manganese, zinc and dietary fibres. ಇದರಲ್ಲಿ ಫ್ಲೇವನಾಯ್ಡ್ಸ್, ಫಿನೋಲಿಕ್ ಆ್ಯಸಿಡ್ ಮತ್ತು ಆರೋಮೆಟಿಕ್ ಕಾಂಪೌಂಡ್ಸ್ ಕೂಡ ಇದೆ. ನಾನು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ದೆ, ಬೆಂದಿದೆ ಅದು. ಈಗ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕಿ ಮತ್ತೊಂದು ಸರಿ ಸ್ಟಿರ್ ಮಾಡಿ ಮತ್ತೊಂದು 5 ಮಿನಿಟ್ಸ್ ಬೇಯಿಸಿದರೆ ಬಿಸಿ ಬಿಸಿಯಾದಂತಹ ರುಚಿಕರವಾದ ಘಮಘಮಿಸುವ ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ. ನಿಮಗೆ ಯಾವ ಕಾಂಬಿನೇಷನ್ ಇಷ್ಟನೋ ಅದ್ರ ಜೊತೆ ಸರ್ವ್ ಮಾಡ್ಕೋಬೋದು. ಚಪಾತಿ, ರೊಟ್ಟಿ, ದೋಸೆ ಯಾವುದಾದ್ರೂ ಚೆನ್ನಾಗೇ ಇರುತ್ತೆ. ಅಥವಾ ಬಿಸಿ ಬಿಸಿ ಅನ್ನಕ್ಕೆ ರಸಮ್ಮು ಮತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯನೂ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ. ಇನ್ನು ಸಬ್ಬಸಿಗೆ ಸೊಪ್ಪಿನ ಬೋಂಡ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಸ್, ಸೂಪರಾಗಿ ಬಂದಿದೆ, ನೀವು ಟ್ರೈ ಮಾಡಿ. ನೆಕ್ಸ್ಟು ನಾನು ಸಬ್ಬಸಿಗೆ ಸೊಪ್ಪಿನ ಪಲಾವ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಬೇಕಾಗಿರುವಂಥ ಲೀವ್ಸ್ನ ತೊಳೆದಿಟ್ಕೊಂಡಿದ್ದೀನಿ. ನಾನು 5 ಗ್ಲಾಸ್ ಅಕ್ಕಿನ ತೊಗೊತಾ ಇದ್ದೀನಿ. ನೀವು ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ನೋಡಿ ನೀವು ತೊಗೋಬೋದು. ಇದನ್ನು 10 ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡ್ರೆ ಮಾಡೋ ಪಲಾವು ತುಂಬ ಉದ್ದುದ್ರಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು 5 ಗ್ಲಾಸ್ ಅಕ್ಕಿಗೆ 11 ಗ್ಲಾಸ್ ನೀರನ್ನ ಹಾಕ್ತೀನಿ, 1 ಗ್ಲಾಸ್ ಎಕ್ಸ್ಟ್ರಾ ಹಾಕ್ತೀನಿ. ಅಕಸ್ಮಾತ್ ಮೊಸರು ಏನಾದರೂ ಬಳಸಿದ್ರೆ ಕರೆಕ್ಟಾಗಿ 10 ಗ್ಲಾಸ್ ಸಾಕು. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಚಕ್ಕೆ ಒಂದು 3 ಪೀಸು, ಲವಂಗ ಒಂದು 5, ಒಂದು ಏಲಕ್ಕಿ, ಹಾಗೆ ಪಲಾವ್ ಎಲೆ 2, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ನೆಕ್ಸ್ಟು 3 ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಒಂದು ನಂಬಿಕೆ ಏನು ಅಂತ ಹೇಳಿದ್ರೆ, ಸಬ್ಬಸಿಗೆ ಸೊಪ್ಪಿಂದು 5000 ವರ್ಷಗಳ ಹಿಂದೆ ಒಂದು ಅದೃಷ್ಟಕ್ಕೋಸ್ಕರ ಅಥವಾ ಲಕ್ಕೋಸ್ಕರ ಈ ಸಬ್ಬಸಿಗೆ ಸೊಪ್ಪಿನ ಎಲೆನ ಬಾಗಿಲಿಗೆ ನೇತಾಕ್ತಿದ್ರಂತೆ. ಇದರಿಂದ ಯಾರೇ ಒಳಗಡೆ ಬಂದ್ರೂ ಅವರಿಂದ ನಮಗೆ ಹಾರ್ಮ್ ಆಗಬಾರ್ದು ಅಂತ ಹೇಳಿ ಅವ್ರದ್ದೊಂದು ನಂಬಿಕೆ. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ 2 ಸ್ಪೂನು, ಟೊಮೆಟೊ 1 ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಇನ್ನು ಸಬ್ಬಸಿಗೆ ಸೊಪ್ಪಲ್ಲಿ anti oxidant, anti microbial, anti fungal, anti tumour property ಕೂಡ ಇದೆ. ಮುಟ್ಟಿನ ಸಮಸ್ಯೆ ಇರೋರಿಗೆ ಅಥವಾ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾಯಿದ್ರೆ ಹಾರ್ಮೋನನ್ನು ಇದು ಬ್ಯಾಲೆನ್ಸ್ ಮಾಡುತ್ತೆ. ನಾನೀಗ ಉಪ್ಪು ಹಾಕ್ಕೊಂಡು ಸ್ಟಿರ್ ಮಾಡ್ತಾಯಿದ್ದೀನಿ. ಇದನ್ನು ಮುಚ್ಚಿಟ್ಟು ಒಂದು 5 ಮಿನಿಟ್ಸ್ ಬೇಯಿಸ್ಕೋಬೇಕು. ಯಾಕಂದರೆ ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿ ಬರುತ್ತೆ ಪಲಾವ್. ಹಾಗಾಗಿ ಇನ್ನು ಬಾಡಿಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಮತ್ತು ಟ್ರೈಗ್ಲಿಸರೈಡ್ನ ಇದು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಯಾರು ಅಂದ್ಕೊಳ್ತೀರೋ ಅವರು ಕೂಡ ಇದನ್ನು ಬಳಸೋದ್ರಲ್ಲಿ ತಪ್ಪಿಲ್ಲ. ಇವಾಗ ಚೆನ್ನಾಗಿ ಬೆಂದಿದೆ ಟೊಮೆಟೊ ಹಣ್ಣೆಲ್ಲ. ನಾನು ಇದಕ್ಕೆ 2 ಆಲೂಗೆಡ್ಡೆ, ಒಂದು 10 ಗೋಡಂಬಿ ಇದನ್ನು ಹಾಕಿ ಸ್ಟಿರ್ ಮಾಡ್ತಿದ್ದೀನಿ. ಸಬ್ಬಸಿಗೆ ಜೊತೆಗೆ ಇದನ್ನು ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೀವು ಇದ್ರ ಜೊತೆಗೆ ನಿಮಗೆ ಇಷ್ಟವಾದ ಯಾವುದೇ ಒಂದು ತರಕಾರಿನ ಬಳಸ್ಕೋಬಹುದು. ನಾನೀಗ ಹೆಚ್ಚಿಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪನ್ನು ಇದಕ್ಕೆ ಹಾಕಿ ಮತ್ತೆ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಪಾಲಿಸೆಟನಾಲ್ ಇರೋದ್ರಿಂದ ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇದೆ ಅಂತ ಹೇಳಿದೆ. ಹಾಗಾಗಿ ಇದು ಸಹಜವಾಗಿ ಯಾವುದೇ ಸೋಂಕಾಗಿದ್ದರೆ ಬೇಗ ಗುಣಮುಖ ಆಗುತ್ತೆ. ಹಾಗೆ ಫ್ಲೇವನಾಯ್ಡ್ಸ್ ಕೂಡ ಇರೋದ್ರಿಂದ ಸೋಂಕುಕಾರಕ ಕ್ರಿಮಿಗಳ ಬೆಳವಣಿಗೆನ ಇದು ತಪ್ಪಿಸೋದ್ರ ಜೊತೆಗೆ ಫ್ರೀ ರಾಡಿಕಲ್ಸ್ಗಳಿಂದ ರಕ್ಷಣೆ ಮಾಡುತ್ತೆ. ನಾನಿವಾಗ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಹಾಕಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಯಾರಿಗೆ ಬಿಕ್ಕಳಿಕೆ ಜಾಸ್ತಿ ಇರುತ್ತೋ, ಈ ಬಿಕ್ಕಳಿಕೆ ಬರೋದು ಕೆಲವೊಂದು ಸಲ ಅಲರ್ಜಿಯಿಂದ ಆಗಿರ್ಬೋದು, ಅಥವಾ ಹೈಪರ್ ಆ್ಯಕ್ಟಿವಿಟಿಯಿಂದ ಆಗಿರ್ಬೋದು, ಅಥವಾ ನರ್ವ್ಸಿನ ಇರ್ರೆಗ್ಯುಲರ್ ಫಂಕ್ಷನಿಂದ ಆಗಿರ್ಬೋದು. ಆಗ ಈ ಸೊಪ್ಪು ಕಾರ್ಮಿನೇಟಿವ್ ಆಗಿ ಕೆಲಸ ಮಾಡಿ ಆ ಗ್ಯಾಸ್ನ ರಿಲೀಸ್ ಮಾಡುತ್ತೆ. ಯಾವುದೇ ರೀತಿಯಂತಹ ಗ್ಯಾಸ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸರಿ ಮಾಡುತ್ತೆ. ನಾನಿವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಚಪ್ಪೆ ಅನ್ನಿಸ್ತು ನನಗೆ. ಹಾಗಾಗಿ ಇದನ್ನು 2 ವಿಸಲ್ ಕೂಗಿಸಿದ್ರೆ ಸಾಕು.
ರುಚಿಕರವಾದ ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪಿನ ಪಲಾವು ರೆಡಿಯಾಗುತ್ತೆ. ಇದನ್ನು ಆರಾಮಾಗಿ ಬೇಗನೆ ಮಾಡಬಹುದು. ಬ್ರೇಕ್ಫಾಸ್ಟ್ಗೆ ಇದು ತುಂಬ ಒಳ್ಳೆಯ ಫುಡ್ ಅಂತ ಹೇಳಿ ಹೇಳ್ಬೋದು. ಇನ್ನು ಬ್ರೆಸ್ಟ್ ಫೀಡಿಂಗ್ ಮದರ್ ಕೂಡ ಇದನ್ನು ಸೇವನೆ ಮಾಡ್ಬೋದು, ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಇನ್ನು ತುಂಬ ಜನ ಹೇಳ್ತಾರೆ ಸಬ್ಬಸಿಗೆ ಸೊಪ್ಪು ತುಂಬ ಹೀಟು ಅಂತ. ನಿಜವಾಗ್ಲೂ ಇಲ್ಲ, ಇದು ಬಾಡಿಲಿ ಇರೋವಂಥ ಹೀಟನ್ನ ಡಿಸ್ಚಾರ್ಜ್ ಮಾಡುತ್ತಷ್ಟೇ. ಇದು ತುಂಬಾ ಕೂಲ್. ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಪಲಾವು, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಅಂತ ಹಾಗೆ ಮಾಡಿದೆ, ನಾನು ಈ ಥರ ತಿಂತಾಯಿದ್ದೀನಿ. ಯುನಾನಿ ಸಿಸ್ಟಮ್ ಆಫ್ ಮೆಡಿಸಿನಲ್ಲಿ ಗ್ರೈಪ್ ವಾಟರ್ ಪ್ರಿಪ್ರೇಷನಲ್ಲಿ ಕೂಡ ಇದನ್ನು ಬಳಸ್ತಾರೆ. ಇನ್ನು ಜೀರ್ಣಾಂಗ ಪ್ರಾಬ್ಲಮ್ ಇದ್ದರೆ, ಯೂರಿನರಿ ಟ್ರ್ಯಾಕ್ಟ್ ಡಿಸಾರ್ಡರ್ಸ್ ಇದ್ದರೆ ಇದನ್ನು ಬಳಸ್ಬೋದು. ಹಾಗೆ liver problem, gall bladder complaints ಇದ್ದರೂ ಕೂಡ ಇದು ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಇದರಲ್ಲಿ ಫ್ಲೇವನಾಯ್ಡ್ಸ್ ಜಾಸ್ತಿ ಇರೋದ್ರಿಂದ ಹಾರ್ಟ್ ಡಿಸೀಸ್ನ ಮತ್ತು ಸ್ಟ್ರೋಕ್ನ ಇದು ಕಡಿಮೆ ಮಾಡುತ್ತೆ. ಇನ್ನು ಸಬ್ಬಸಿಗೆ ಸೊಪ್ಪಿನ ಬೀಜ ಹೊಟ್ಟೆ ಭಾಗದ ಜೀರ್ಣರಸಗಳನ್ನ ಉತ್ಪತ್ತಿ ಮಾಡಿ ಗ್ಯಾಸ್ಟ್ರಿಕ್ ಮತ್ತು ಎದೆ ಉರಿ ಸಮಸ್ಯೆ ಕೂಡ ಕಮ್ಮಿ ಮಾಡುತ್ತೆ. ಇನ್ನು ಸೈಡ್ ಎಫೆಕ್ಟ್ಸಿಗೆ ಬಂದರೆ ಸ್ಕಿನ್ ಇರಿಟೇಷನ್ ಇರೋರು ಇದನ್ನು ಬಳಸೋದು ಬೇಡ, ಅಲರ್ಜಿ ಆಗುತ್ತೆ. ಹಾಗೆ ಇದನ್ನ ಫ್ರೆಶ್ಶಾಗಿ ಜ್ಯೂಸನ್ನ ಕುಡಿಯೋದ್ರಿಂದ ಕೆಲವೊಬ್ಬರಿಗೆ ಸ್ಕಿನ್ ಏನಾಗುತ್ತೆ, ತುಂಬ ಸೆನ್ಸಿಟಿವ್ ಆಗುತ್ತೆ. ಅದರಿಂದ ಸನ್ಬರ್ನ್ ಅಥವಾ ಸ್ಕಿನ್ ಕ್ಯಾನ್ಸರ್ ಕೂಡ ಸ್ಟಾರ್ಟ್ ಆಗ್ಬೋದು. ಇದರಿಂದ ಪ್ರಾಡಕ್ಟ್ಸ್ಗಳು ಕೂಡ ತುಂಬಾ ಇದೆ ಡಿಲ್ ಲೀವ್ಸ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಒತ್ತೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.